Einstien ಬಾಬಾ ಬರೆದವರು ಶಮಾ ಕೊಪ್ಪ. ಮೇಡಮ್, ಸಣ್ಣ ಮಗು ನೋಡಿ ಮೇಡಮ್, ಅದಕ್ಕೆ ಯಾರಾದ್ರೂ ಭಾಷೆ ಕಲಿಸ್ತಾರಾ? ಅದು ಅಲ್ಲಿ ಇಲ್ಲಿ ನೋಡಿ ಕೇಳಿ ಕಲಿಯುತ್ತಲ್ಲ ಮೇಡಮ್. ಅದ್ ಸರಿ, ನಾವೇನು ಸಣ್ಣ ಮಕ್ಕಳಲ್ಲ, ನಮಗೆ ಒಂದಿಷ್ಟು ಸಿಸ್ಟಮೆಟಿಕ್ ಸ್ಟಡಿಯ ಅವಶ್ಯಕತೆ ಇದ್ದೇ ಇರುತ್ತೆ. ಓಹೋ, ಯಾರಾದ್ರೇನು, don't you C, ಎಷ್ಟು ಜನ ಟಿವಿ ನೋಡಿ ಹಿಂದಿ ಕಲ್ತು ಬಿಡ್ತಾರೆ, ಇನ್ನಷ್ಟು ಜನ ಸಿನಿಮಾ ನೋಡಿನೇ Malayalam, Telugu, Marathi. Madam, why should we generalise? ನಾವು ಕಲಿಯುವವರು, ಪಿ ಯು ಸಿನವರು, ಅದು ಕ್ಲಾಸ್ ರೂಮ್ನಲ್ಲಿ ಲಿಮಿಟೆಡ್ ಟೈಮ್ನಲ್ಲಿ ಅಂತ ಮರಿಬಾರ್ದು. ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ಬೆರೆತು ಕಲಿಯುವ ಆ ವಾಣಿಜ್ಯ ತರಗತಿಯಲ್ಲಿ ಆಂಗ್ಲ ಉಪನ್ಯಾಸಕರಾದ ಜಾಸ್ಮಿನ್ ಮೇಡಮ್ ವಿದ್ಯಾರ್ಥಿಗಳ ಉತ್ಸಾಹ ಕಂಡು ಮುಗುಳ್ನಗುತ್ತಾ ಬೋರ್ಡಿನ ಕಡೆಗೆ ತಿರುಗಿ ಹೀಗೆ ಬರೆದರು: Teaching English as second language, spoken English versus traditional grammar. ಎರಡನೇ ಭಾಷೆಯಾಗಿ ಆಂಗ್ಲ ಭಾಷೆ ಕಲಿಕೆ, ಮಾತಿನ ಮೂಲಕ ಕಲಿಕೆಯೇ ಅಥವಾ ವ್ಯಾಕರಣದ ಮೂಲಕವೇ? ಸರಿ ಮಕ್ಕಳೇ, ಕವಿತಾ ಮತ್ತೆ ಸುಷ್ಮಾ ಇವರು ಮಾತ್ರ ಅಲ್ಲ, ಉಳಿದವರು ಸಹ ಈ ಚರ್ಚೆಯನ್ನ ಇಲ್ಲಿಗೆ ಬಿಡದೆ ಮುಂದಿನ ತರಗತಿಯಲ್ಲಿ ನಿಮ್ಮ ಅಭಿಪ್ರಾಯ ಕುರಿತು ಪ್ರಬಂಧ ಬರ್ಕೊಂಡು ಬನ್ನಿ. ಉತ್ತಮ ಪ್ರಬಂಧವನ್ನು ನಾನು ನೋಟಿಸ್ ಬೋರ್ಡ್ಗೆ ಹಾಕಿಸ್ತೀನಿ, ಹಾಗೆಯೇ ಕಾಲೇಜ್ ಮ್ಯಾಗಝಿನ್ಗೂ ಹಾಕಿಸೋಣ ಎಂದರು. ಹೇಳುತ್ತಿದ್ದಂತೆ ಭರತ ಚಿಂತಿತನಾದ. ಪಾಪ, ಅವನ ವಿಷಯವೇ ಬೇರೆ. ಅವನು ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿ ಪಿ ಯು ಸಿಗೆ ಇಂಗ್ಲಿಷ್ ಮಾಧ್ಯಮಕ್ಕೆ ಬಂದವನು. ಊಟದ ಸಮಯವಾದ್ದರಿಂದ ಅವನೆದ್ದು ಸೀದಾ ಕಾಲೇಜ್ ಕ್ಯಾಂಟೀನ್ ಕಡೆ ಹೆಜ್ಜೆ ಹಾಕಿದ. ಅವನಿಗೇಕೋ ವಸತಿ ನಿಲಯದ ಊಟ ಬೇಡವೆನಿಸಿತು. ಊಟ ಮುಗಿಸಿ ಸೀದಾ ಕಾಲೇಜ್ ಲೈಬ್ರರಿಯತ್ತ ನಡೆದ. ಮುಂದಿನ ತರಗತಿ ಲೈಬ್ರರಿ ಪೀರಿಯಡ್ ಆಗಿದ್ದರಿಂದ ಅವನಿಗೇನು ಮತ್ತೆ ತರಗತಿಗೆ ಹೋಗುವ ಗೋಜಿರಲಿಲ್ಲ. ಗ್ರಂಥಾಲಯವನ್ನೊಮ್ಮೆ ಕಣ್ಣಾಡಿಸಿ ಗಮನಿಸಿದನು. ಯಥೇಚ್ಛವಾದ ಗಾಳಿ, ಬೆಳಕು, ಸುಸಜ್ಜಿತವಾದ ಆಸನಗಳನ್ನು ಕಂಡು ಅವನಿಗೆ ಸಂತೋಷವಾಯಿತು. ಮೇಡಂ ಹೇಳಿದ ಪ್ರಬಂಧದ ಬಗ್ಗೆ ಯೋಚಿಸುತ್ತಿದ್ದರೂ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ವ್ಯಕ್ತಿತ್ವ ಬೆಳವಣಿಗೆಯ ವಿಷಯದ ಬಗ್ಗೆ ಇರುವ ಸ್ಟೆಫನ್ ಆರ್ ಕೋವೆಯ The Seven Habits of Highly Effective People ಪುಸ್ತಕ ಕೈಗೆ ಎತ್ತಿಕೊಂಡನು.
ಅವನಿಗೆ ಎಕನಾಮಿಕ್ಸ್ ಸರ್ ಈ ಪುಸ್ತಕದ ಹೆಸರು ಹೇಳಿ, ವ್ಯಕ್ತಿತ್ವ ಬೆಳವಣಿಗೆಯ ಪುಸ್ತಕಗಳು ಭಾಷೆ ಕಲಿಕೆಗೆ ಉತ್ತಮ ಮಾರ್ಗ. ಇವುಗಳಲ್ಲಿ ಭಾಷೆ ಬಹಳ ಸರಳವಾಗಿರುತ್ತದೆ ಮತ್ತು ನಿಮ್ಮ ವಯಸ್ಸಿನವರಿಗೆ ಕಲಿಯುವ ಆಸಕ್ತಿ ಇದ್ದರೆ ಇಂಗ್ಲಿಷ್ ಕಲಿಯಲು ಹೃದಯ ಸ್ಪರ್ಶಿಯಾಗಿರುತ್ತದೆ. According to the author, if you want to find right path, when you are lost in the forest, either you climb the tallest tree or highest hilltop so that you have a broader perspective of the entire forest ಎಂದು ಇನ್ನೇನೋ ಹೇಳಿದಾಗ ಅದರಲ್ಲಿ ಅರ್ಧಂಬರ್ಧ ಅರ್ಥವಾಗಿದ್ದರೂ ಅವನಿಗೆ ಆ ಪುಸ್ತಕ ಓದಬೇಕೆನಿಸಿತ್ತು. ಏನು ಈ ಪುಸ್ತಕ ಇಟ್ಕೊಂಡು ಕುಂತೆ, ಇದ್ನ್ಯಾಕ ಓದ್ತ್ಯಾ? ಇದ್ರಲ್ಲಿರೋದು ನಿಂಗೆ ಅರ್ಥ ಆಗತ್ತಾ? ಬಾರ, ಚೂರ್ ಕೆಳಗಡೆ ಹೋಗಿ ಸ್ವಲ್ಪ ಜೆರಾಕ್ಸ್ ಮಾಡಿಸಿ ಬರೋಣ ಎಂದು ಆದಿತ್ಯ ಕರೆದದ್ದರಿಂದ ಪುಸ್ತಕ ಅಲ್ಲೇ ಬಿಟ್ಟು ಅವನ ಹಿಂದೆ ಹೊರಟ. ಹೊರಗೆ ಹೆಜ್ಜೆ ಇಡುತ್ತಿದ್ದಂತೆ, ನಂಗೆ ಆ ಪುಸ್ತಕದಲ್ಲಿ ನಿಜ ಹೇಳ್ಬೇಕಂದ್ರೆ ಓದಿದ್ದು ಅರ್ಥ ಆಗೋದು ಬಹಳ ಕಷ್ಟ ಕಣ. ಆದ್ರೆ ಕನ್ನಡ ಸರ್ ಏನೂ ಅರ್ಥ ಆಗದೆ ಇದ್ರೂ ದಿನಕ್ಕೆ ಸಾಧ್ಯವಾದಷ್ಟು ಪುಟ ಇಂಗ್ಲಿಷ್ ಮತ್ತು ಕನ್ನಡ ಓದ್ರಿ ಅಂತಾರೆ, ಅದಕ್ಕ ಓದ್ತೀನಿ ಎಂದ. ಅರ್ಥನೇ ಆಗದಿದ್ರೆ ಯಾಕೆ ಓದ್ಬೇಕು? ಬರೀ ಓದಲ್ವೋ? ಎರಡು ನೂರು ಪುಟಗಳ ಪುಸ್ತಕ ಇಟ್ಟು ಒಂದರಲ್ಲಿ ಒಂದ್ ಪುಟ ಕನ್ನಡ, ಒಂದ್ ಪುಟ ಇಂಗ್ಲಿಷ್ ದಿನಾ ಬರೀತಾನೋ ಇದೀನೋ. ಯಾಕೆ? ಹ್ಮ್ ಸರ್ ಹೇಳಿದ್ರು ಆರಂಭದಲ್ಲಿ ಎಲ್ಲ ಕಷ್ಟ, ಅರ್ಥ ಆಗಲ್ಲ, ದಿನಾ ಅದೇ ಕೆಲಸ ಮಾಡಿದ್ರೆ ಅದು ಸುಲಭ ಆಗತ್ತೆ ಅಂತ. ನಂಗೂ ಬರಿಬೇಕಂತ ಆಸೆ ಆಗ್ತಾ ಇದೆ ಕಣ. ಹ್ಮ್ ಬರೀ, ಹಂಗೆ ಬರ್ತ್ರೆ ಉಪಯೋಗ ಇಲ್ಲ. ಪುಟದಿಂದ ಪುಟಕ್ಕೆ ತಿದ್ದು ಕಾಟು ಕಮ್ಮಿ ಆಗ್ಬೇಕು, ಅಕ್ಷರ ದುಂಡಗಾಗ್ಬೇಕು ಅಂದಿದ್ದಾರೆ ಕಣ. ಮತ್ತೆ ಓದೋದ್ರ ಬಗ್ಗೆ ಏನ್ ಹೇಳಿದಾರ? ಏ ಟೆಕ್ಸ್ಟ್ ಬುಕ್ ಓದ್ತಾ ಎಲ್ಲ ಪ ಪದ ಅರ್ಥ ಆಗದೆ ಮುಂದೆ ಓದ್ಬ್ಯಾಡ, ಆದ್ರೆ ಜನರಲ್ ಬುಕ್ ಓದ್ತಾ ಮಾತ್ರ ಜಾಸ್ತಿ ಡಿಕ್ಷನರಿ ನೋಡದೆ ಓದಕ್ಕಾಗಂಗಿಲ್ಲ ಅನ್ ಅನ್ನಂತ ಪುಸ್ತಕ ಮೊದಲಿಗೆ ಬೇಡ ಅಂತಾರೆ ಕಣ. ನೀನೇನು ಹತ್ತನೇ ತರಗತಿ ತರಹ ಇಲ್ಲೂ ಟಾಪ್ ಮಾಡಬೇಕು ಅಂತ ಆಸೆಯಲ್ಲಿ ಇರೋ ಹಾಗಿದೆ. ಹೌದ್ಲಾ? ಮೇಸ್ತ್ರಿಗೆ ಹೇಳಿದ್ನಾ? ಅವ್ರು ಹೇಳಿದ್ದು ವಿಷಯದ ಜೊತೆ ಒಂದೇ ಒಂದು ವ್ಯಾಕರಣವಾಗಲಿ, ಕಾಗುಣಿತ ಆಗಲಿ, ಅಕ್ಷರ ಆಗಲಿ ತಪ್ಪಿಲ್ಲದೆ ಬರೆಯೋದು ಮುಖ್ಯ ಅಂತ. ಅದಕ್ಕಿಂತ ದಿವಸ ಬರಿಬೇಕಾದ್ರೆ ಒಂದು ಪೇಜ್ ಟೆಕ್ಸ್ಟ್ ಬುಕ್ ನೋಡಿನೇ ಬರಿ ಅಂತಾರೆ ಅಂತಾರೆ.
ಮಾತನಾಡುತ್ತಾ ಜೆರಾಕ್ಸ್ ಅಂಗಡಿಯ ಹತ್ತಿರ ಇಬ್ಬರೂ ಬಂದರು. ಬೇಗ ಬೇಗ ಕೆಲಸ ಮುಗಿಸಿ ಲೈಬ್ರರಿಯ ಕಡೆಗೆ ದಾಪುಗಾಲಿಟ್ಟರು. ಅವರಿಬ್ಬರು ಉಸಿರು ಕಟ್ಟಿಕೊಂಡು ಲೈಬ್ರರಿಯ ಕಡೆಗೆ ಧಾವಿಸುತ್ತಿದ್ದರೆ ಇತ್ತ ಆಕಾಶ್ ಸರ್ ಮತ್ತು ವಿನಯ್ ಸರ್ ಇಬ್ಬರಿಗೂ ಮಧ್ಯಾಹ್ನದ ತರಗತಿ ಇಲ್ಲದ ಕಾರಣ ಅನ್ರೂಲ್ಡ್ ಪುಸ್ತಕದಲ್ಲಿ ಗೆರೆ ಎಳೆಯುತ್ತಾ ಯಾವುದೋ ಬರವಣಿಗೆಯ ಕೆಲಸದಲ್ಲಿ ತೊಡಗಿ ಮಧ್ಯ ಮಧ್ಯ ಏನೇನೋ ಹರಟುತ್ತಿದ್ದರು. ಸಾರ್, ನಿನ್ನೆ ಟ್ರೈನಿಂಗ್ ಮುಗೀತಲ್ಲ, ಹೇಗಾಯ್ತು? ಹೋ, ಚೆನ್ನಾಗಾಯ್ತು ಸರ್. ಒಟ್ಟು ಎರಡು ದಿನದ training with working lunch, coffee, tea, green tea ಎಲ್ಲ ವ್ಯವಸ್ಥೆ ಚೆನ್ನಾಗಿತ್ತು. ಮೊದಲ ದಿನ ಹಿಸ್ಟ್ರಿ, ಪಾಲಿಟಿಕಲ್ ಸೈನ್ಸ್ ಮತ್ತು ಇಂಗ್ಲಿಷ್ನವರಿಗೆ ಒಂದೇ ಜಿಲ್ಲೆಯಲ್ಲಿ ಟ್ರೈನಿಂಗ್ ಇದ್ದಿದ್ದರಿಂದ ಎಲ್ಲರನ್ನು ಒಟ್ಟಿಗೆ ಸೇರಿಸಿದ್ರು. ರಿಸೋರ್ಸ್ ಪರ್ಸನ್ ಯಾರು sir? Sir, doctor Meenakshi Pandit ಅಂತ. Very well experience lady sir, ಬಹಳ ಉತ್ತಮ ವಾಗ್ಮಿ. ಸೈಕ್ಯಾಟ್ರಿಸ್ಟ್ ಸರ್, ಅಡಾಲ್ಸೆಂಟ್ ಬಿಹೇವಿಯರ್ ಬಗ್ಗೆ ಮಾಹಿತಿ ಕೊಟ್ರು. ನೀವೇನು ಅಲ್ಲೇ ಹಾಲ್ಟ್ ಮಾಡಿದ್ರ ಸರ್, ಇಲ್ಲ ಓಡಾಡಿದ್ರಾ? ಸ್ಟಾಫ್ನಲ್ಲಿ ಎಲ್ಲ ಲೇಡೀಸ್ ಅಪ್ ಅಂಡ್ ಡೌನ್ ಮಾಡಿದ್ರು ಸರ್. ಅವ್ರಿಗೆ ಉಳ್ಕೊಳ್ಳಿದ್ದಕ್ಕೆ ವ್ಯವಸ್ಥೆ ಸರಿ ಆಗಲ್ಲ. ನಾನು, Bipin sir, Shashank sir, Raghu sir ಮತ್ತೊಂದಿಷ್ಟು ಬೇರೆ ಕಾಲೇಜಿನವರು ಸೇರಿ ಲಾಡ್ಜ್ನಲ್ಲಿ ಉಳಿದುಕೊಂಡಿದ್ವಿ. ಆಕಾಶ್ ಸರ್, ನಿಮ್ಮ ಉಪನ್ಯಾಸ ಇತ್ತಂತೆ. ನನಗೆ ನಿಮ್ಮ ಸಬ್ಜೆಕ್ಟ್ ಲೆಕ್ಚರರ್ಸ್ ಬಹಳ ಫ್ರೆಂಡ್ಸ್ ಇದ್ದಾರೆ, ಅವ್ರು ಹೇಳಿದ್ದು ತುಂಬಾ ಇನೋವೇಟಿವ್ ಐಡಿಯಾಸ್ ಇತ್ತು ಅಂತ ಹೇಳಿದ್ರು ಸರ್. ಅದು ಅವರ ಅಭಿಮಾನ ಅಷ್ಟೇ ಸರ್, ಹಾಗೇನಿಲ್ಲ. ಮಾರ್ನಿಂಗ್ ಸೆಷನ್ನಲ್ಲಿ ಒಂದೊಂದು ಪಾಠ ನೋಡಿ ಅದರಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ತೆಗೆಯೋದು ಹೇಗೆ ಅಂತ ಹೇಳ್ಕೊಡ್ತಿದ್ರು. ಅದನ್ನೇ ನಾನು ಒಂದು ಇಸವಿಯನ್ನು, ಘಟನೆಯನ್ನು ತೆಗೆದುಕೊಂಡಾಗ ಆ ಸಂದರ್ಭದಲ್ಲಿ ನಡೆದಿರಬಹುದಾದ ಇನ್ನಿತರ ಸನ್ನಿವೇಶಗಳನ್ನು, ಬೆಳವಣಿಗೆಗಳನ್ನು ತಳಕು ಹಾಕಿ ಬೇಕಾದಷ್ಟು ಎಂ ಸಿ ಕ್ಯೂಸ್ ತೆಗೆಯಬಹುದೆಂಬ ವಿಷಯ ಚರ್ಚಿಸಿದೆನು. ಬರೇ ಡಬ್ಲ್ಯೂ ಎಚ್ ಕ್ವೆಶನ್ಸ್ ಇಟ್ಕೊಂಡ್ರು ಸಾಕು ಸರ್, ಬೇಕಾದಷ್ಟು ಕ್ವೆಶನ್ಸ್ ತೆಗಿಬೋದು. ಅಷ್ಟು ಹೇಳುತ್ತಿದ್ದಂತೆ ಹೊಸದಾಗಿ ಇತಿಹಾಸ ವಿಭಾಗಕ್ಕೆ ಸೇರಿದ ಅತಿಥಿ ಉಪನ್ಯಾಸ ಉಪನ್ಯಾಸಕರಾದ ನಿಶ್ಚಲ ಮೇಡಮ್ ಕುತೂಹಲದಿಂದ, ಸರ್ ಅದು ಹೇಗಂತ ನಂಗೆ ಸ್ವಲ್ಪ ಬಿಡಿಸಿ ಹೇಳಿ ಸರ್ ಎಂದರು. ಸರಿ ನೋಡಮ್ಮ, ಇಲ್ಲಿ ಉದಾಹರಣೆಗೆ ಸಾವಿರದ ಐನೂರ ಅರವತ್ತೈದು ಅಂತ ತಗೊಳ್ಳಿ. ಈಗ ನೋಡಿ, ಇದರಲ್ಲಿ ಒಂದು ವಾಕ್ಯದಲ್ಲಿ ಹೇಗೆ ಪ್ರಶ್ನೆ ತಯಾರಿಸ್ತೀರಾ ಎನ್ನುತ್ತಾ ಬಿಳಿ ಹಾಳೆಯಲ್ಲಿ ಸಾವಿರದ ಐನೂರ ಅರವತ್ತ ಐದು ಬರೆದು ಈ ಇಸವಿಯಲ್ಲಿ ತಾಳಿಕೋಟೆ ಕದನ ನಡೆಯಿತು ಎನ್ನುತ್ತಾ ತಾಳಿಕೋಟೆ ಕದನ ಎಂದು ಬರೆದು ಅದಕ್ಕೆ ಹತ್ತು ಹಲವು ಬಾಣ ಬಿಡಿಸಿ ಮೊದಲನೇ ಬಾಣದ ಮುಂದೆ ಯಾವಾಗ ಎಂದರೆ ಈ ಕದನ ಯಾವಾಗ ನಡೆಯಿತು ಎಂದು ಕೇಳಬಹುದೆಂದು ವಿವರಿಸಿದರು. ಮತ್ತದರ ಕೆಳಗಿನ ಬಾಣಗಳೆದುರಲ್ಲಿ ವಿಜಯನಗರದ ಅವನತಿಗೆ ಕಾರಣವಾದ ಯುದ್ಧ, ಈ ಸಂದರ್ಭದಲ್ಲಿ ಇದ್ದ ಅರಸ, ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಷಿಣ ಸುಲ್ತಾನರ ನಡುವೆ ರಕ್ಕಸ ತಂಗಡಿ ಕದನ, ಯುದ್ಧದ ಬಗ್ಗೆ ವಿವರಿಸಿದ ವಿದೇಶಿ ಪ್ರವಾಸಿಗ, ಅವನ ದೇಶ, ಯುದ್ಧದ ನಂತರ ಹಂಪಿಯಲ್ಲಿ ಮಾನವರು ವಾಸಿಸುತ್ತಿರಲಿಲ್ಲ, ಅದು ಕೇವಲ ಕಾಡು ಪ್ರಾಣಿಗಳ ವಾಸಸ್ಥಾನವಾಗಿತ್ತು ಎಂಬ ಹೇಳಿಕೆ ನೀಡಿದವರು. ಹೀಗೆ ಅವರ ಪಟ್ಟಿ ಸಾಗುತ್ತಿದ್ದರೆ ಮೇಡಂಗೆ ಒಂದೊಂದು ಪಾಯಿಂಟ್ನಲ್ಲಿ ಒಂದೊಂದು ಪ್ರಶ್ನೆ ತೆಗೆಯುವ ಸಾಧ್ಯತೆ ಕಂಡು ಪ್ರಶ್ನೆಗಳು ಮಳೆಯ ಮಳೆಯಂತೆ ಸುರಿಯುತ್ತಿವೆ ಎನಿಸಿತು. ಬರೆಯುತ್ತಲೇ ಇದ್ದ ಆಕಾಶ್ ಸರ್ ಒಂದು ಗಳಿಗೆ ಬರೆಯುವುದನ್ನು ನಿಲ್ಲಿಸಿ, ಮೇಡಮ್, ಆದರೆ ಇದಕ್ಕೆ ಒಂದಷ್ಟು ವರ್ಷ ಪಾಠ ಮಾಡಿದ ಅನುಭವ ಬೇಕಾಗತ್ತೆ, ಇಲ್ಲದೆ ಇದ್ರೆ ಅಷ್ಟು ಸುಲಭ ಅನ್ಸಕ್ಕಿಲ್ಲ ಎಂದರು. ಪ್ರತ್ಯುತ್ತರ ಎಂಬಂತೆ ನಿಶ್ಚಲ ಮೇಡಮ್, ಬೇಕಿಲ್ಲ ಸರ್, ನಾನು ಓದಿದ ಯೂನಿವರ್ಸಿಟಿಯಲ್ಲಿ ಲೈಬ್ರರಿಯನ್ ಇದ್ದಾರಲ್ಲ ಸರ್, ಅವರಿಂದ ಕೇಳಿದ್ದೆ. ಅವರು ಮಾಸ್ಟರ್ಸ್ನಲ್ಲಿ ನೋಟ್ಸ್ ಮಾಡ್ತಿರ್ಲಿಲ್ಲ ಅಂತೆ. ನನ್ನ ಎಲ್ಲಾ ಪುಸ್ತಕಗಳಲ್ಲಿ ಗೆರೆಗಳು, ಚಿತ್ರಗಳು, ಬಾಣಗಳು, ಚಾರ್ಟ್ಗಳು, ಟೇಬಲ್ಸ್ಗಳು ಹೀಗೆ ಏನೇನೋ ತುಂಬಿ ತುಂಬಿರ್ತಾ ಇತ್ತು ಎನ್ನುತ್ತಿದ್ದರು. ನನಗನ್ನಿಸುತ್ತೆ ನಿಮ್ಮ ಹಾಗೆ ಅವರು ಈ ತರಹದ ಟೆಕ್ನಿಕ್ ಬಳಸುತ್ತಿದ್ದರೆಂದು ಎಂದರು. ಸಾಧ್ಯತೆ ಇದೆ ಮೇಡಮ್, ಏಕೆಂದರೆ ಕೆಲವರು ಅರ್ಥ ಮಾಡಿಕೊಳ್ಳುವ ಪರಿಧಿಯನ್ನು ಹೇಗೆ ವಿಸ್ತರಿಸುವುದು ಎಂಬುದರ ಬಗ್ಗೆ ಒಂದಷ್ಟು ಆಲೋಚನಾ ಮಗ್ನರಾಗಿರುತ್ತಾರೆ. ಅಂಥವರಿಗೆ ಹೇಗೆ ಕಲಿಕೆಯನ್ನು ಉತ್ತಮಗೊಳಿಸಬೇಕೆಂಬ ಮಾರ್ಗಗಳು ತಿಳಿಯುತ್ತಾ ಹೋಗುತ್ತವೆ. ಇವರಿಬ್ಬರ ಸಂಭಾಷಣೆ ಕೇಳುತ್ತಾ ವಿನಯ ಸರ್ ಅವರಿಗೆ ಅವರು ಅವರೆಲ್ಲೋ ಓದಿದ ನಾಮ್ ಚಾಮ್ಸ್ಕಿ ನೆನಪಾಗುತ್ತಿದ್ದ. ಅವನ ಪ್ರಕಾರ mind stores our learning in the form of memory maps. ಅಂದ್ರೆ ನಮ್ಮ ಕಾನ್ಷಿಯಸ್ ರೀಡಿಂಗ್ ಒಂದು ಸಬ್ ಕಾನ್ಷಿಯಸ್ ಲೆವೆಲ್ ಆಫ್ ಸ್ಟೋರೇಜ್ಗೆ ಇಳಿದ್ರೇನೆ ಅದು ನಿಜವಾದ ಓದು. ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ನಾವು ಕಲಿಕೆಯನ್ನು ಬದುಕಬೇಕು ಎಂದು ಅವರಿಗೆ ಅನ್ನಿಸಿತು. ಅವರು, ನಾನು ಕಲಿಸುವುದು ಗಣಿತ. ಗಣಿತ ಸಂಖ್ಯೆಗಳ ಭಾಷೆ. ನಿಜ ಜೀವನದಲ್ಲಿ ಗಣಿತ ಹೇಗೆ ಅಪ್ಲೈ ಆಗುತ್ತದೆ ಎನ್ನುವುದು ಮುಖ್ಯವಾದರೂ ಸಂಖ್ಯೆಗಳಲ್ಲೂ ಒಂದು ಭಾಷೆ ಇದೆ, ಸಿಂಬಲ್ಸ್ ಇವೆ. ಮತ್ತು ಗಣಿತ ತರಗತಿಯಲ್ಲಿ ಬಳಸುವ ಭಾಷೆ ಕನ್ನಡ ಅಥವಾ ಇಂಗ್ಲಿಷ್ ಆದರೂ ಇದಕ್ಕೆ ಪೂರಕವಾಗಿ ಕೆಲವೊಮ್ಮೆ ಅತಿರಿಕ್ತವಾಗಿಯೂ ಗಣಿತದ್ದೇ ಒಂದು ಭಾಷೆ ಇದೆ. ಆ ಲೋಕಕ್ಕೆ ವಿದ್ಯಾರ್ಥಿಗಳ ಪ್ರವೇಶವಾದರೇನೆ ಅವರು ನಂತರ ಗಣಿತ ಕಲಿಯಬಲ್ಲರು ಎಂದುಕೊಂಡರು. ಸಂಜೆಯಾಯಿತು. ಏ ನಿಲ್ಲೋ! ಆದಿತ್ಯನ ಧ್ವನಿ ಕೇಳಿ ಭರತ ತಿರುಗಿ ನೋಡಿದ. ಏನಾಯ್ತು? ಚಪ್ಲಿ ಕಟ್ಟಾಗಿದೆ ಕಣ. ಅದಕ್ಕೆ ನಿನ್ನ ಹತ್ರ ಇನ್ನೊಂದ್ ಜೊತೆ ಇದೆಯೇನೋ? ಹ್ಞೂ, ಅದಕ್ಕೆ ಕರ್ದ್ಯಾ? ಬಾ, ಇದೆ. ಆದ್ರೆ ಹವಾಯಿ ಕಣೋ, ಹಾಸ್ಟೆಲ್ನಲ್ಲಿ ಹಾಕದು. ನಂಗೆ ಕೊಟ್ಟು ನಾಳೆ ತನಕ ನೀನೇನ್ ಮಾಡ್ತೀಯಾ? ನಡೆಯೋಕ್ ಬಾರ್ಲೆ, ಫ್ರೆಂಡ್ಗೋಸ್ಕರ ಅಷ್ಟು ಅಡ್ಜಸ್ಟ್ ಮಾಡೋಕ್ಕಾಗಲ್ವಾ? ಹಾಸ್ಟೆಲ್ ರೂಮಿನ ಬಾಗಿಲು ತೆರೆಯುತ್ತಿದ್ದಂತೆ ಒಳಗೆ ನುಗ್ಗಿದ ಆದಿತ್ಯನ ಕಣ್ಣು ಹುಬ್ಬು ಆದಷ್ಟು ಹಣೆ ಏರುವ ಪ್ರಯತ್ನ ಮಾಡಿದರೆ ಬಾಯಿ ಹೈಪರ್ಬೋಲಾದಂತೆ ಎಕ್ಸ್ಪ್ಯಾಂಡ್ ಆಯಿತು. ಬೆರಳುಗಳು ಕೊಂಚ ಅದನ್ನು ಮುಚ್ಚುವ ಪ್ರಯತ್ನ ಮಾಡಿದವು. ಏ, ಅದ್ಯಾಕೋ ಹಂಗ್ ಬಾಯ್ ಬಿಡ್ತಿ? ಲೇ, ಇದೇನೋ ನೀನೇನು ಮಾಡರ್ನ್ Einstien ಬಾಬಾ ನೀನು? ಗೋಡೆ ಮೇಲೆ ಎಲ್ಲೆಂದ್ರಲ್ಲಿ ಚೀಟಿ ಅಂಟಿಸಿದ್ಯಲ್ಲೋ? ಏ, ಓದ್ಬೇಕಾದ್ರೆ ಇಂಪಾರ್ಟೆಂಟ್ ಅನ್ಸಿದ್ದನ್ನ ಪಾಯಿಂಟ್ಸ್ ಮಾಡಿ ಅಂಟಿಸಿದ್ದೀನಿ. ಅದನ್ನ ನೋಡ್ತಾ ಇದ್ರೆ ಒಂಥರ ನೆನಪಿನಲ್ಲಿ ಆಳವಾಗಿ ಇಳಿಯತ್ತ ಕಣ. ಹಂಗ ಒಳ್ಳೆ ಐಡಿಯಾ. ತಗೋ ಚಪ್ಪಲ್ ಹಾಕ, ಹೆಂಗೂ ರೂಮ್ ತನಕ ಬಂದಿಯಲ್ಲ, ಇಲ್ಲೇ ಹಾಸ್ಟೆಲ್ನಲ್ಲಿ ಕಾಪಿ ಕುಡ್ಕೊಂಡು ನಾವಿಬ್ರು ಡಿಸ್ಕಸ್ ಮಾಡಿ ಆ ಜಾಸ್ಮಿನ್ ಮೇಡಮ್ ಕೊಟ್ಟಿದಾರಲ್ಲ ಪ್ರಬಂಧ ಮುಗ್ಸೋಣ, ಆಮೇಲೆ ಬಸ್ ಹತ್ತಿಯಂತೆ ಎಂಬ ಭರತನ ಮಾತಿನ ಮೇರೆಗೆ ಇಬ್ಬರು ಡೈನಿಂಗ್ ರೂಮ್ನತ್ತ ನಡೆದರು. ಧನ್ಯವಾದಗಳು.